ಆತ್ಮೀಯರೇ ನಮಸ್ಕಾರಗಳು. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಉತ್ತರ ದಿಕ್ಕಿಗೆ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಕಲ್ಲೋಳಿ ಗ್ರಾಮ ಗ್ರಾಮಕ್ಕೆ ಹಲವು ಐತಿಹಾಸಿಕ, ಸಾಂಸ್ಕೃತಿಕ, ಧಾರ್ಮಿಕ ಇತಿಹಾಸ ಇದೆ. ಸವದತ್ತಿಯ ರಟ್ಟರ ಆಳ್ವಿಕೆಗೆ ಒಳಪಟ್ಟ ಗ್ರಾಮ ಇದಾಗಿದೆ. ಗೋಕಾಕ್ ತಾಲೂಕಿನ ಜೈನರ ಕಾಶಿ ಕಲ್ಲೋಳಿ. ಸವದತ್ತಿ ರಟ್ಟರಸರ ಕಾಲದಲ್ಲಿ ಈ ಪ್ರದೇಶದಲ್ಲಿ ನೂರಾರು ಬಸದಿಗಳಿರುವ ಉಲ್ಲೇಖವಿದೆ. ದಕ್ಷಿಣ ಭಾರತದಲ್ಲಿ ವಿಶಿಷ್ಟವಾದ ದಕ್ಷಿಣ ಮುಖವಾಗಿರುವ ತ್ರಿಕೂಟ ಮಂಡಿತ ಚಿಂತಾಮಣಿ ಪಾರ್ಶ್ವನಾಥ ಬಸದಿ ಇಲ್ಲಿದೆ. ಇವುಗಳ ಜೊತೆಗೆ ಅನೇಕ ದೇವಾಲಯಗಳು ಈ ಗ್ರಾಮದಲ್ಲಿ ಕಂಡುಬರುತ್ತವೆ. ಹೀಗಾಗಿ ಈ ಗ್ರಾಮಕ್ಕೆ ಎಲ್ಲ ದೇವರುಗಳ ನೆಲೆ ಬೀಡಾಗಿರುವುದರಿಂದ ದೇವರ ಕಲ್ಲೋಳಿ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಇಂತಹ ಧಾರ್ಮಿಕತೆಯ ನೆಲೆಯನ್ನುಳ್ಳ ಕಲ್ಲೋಳಿಯಲ್ಲಿ ಸಹಸ್ರಾರು ಭಕ್ತರ ದೈವ ಹನುಮಪ್ಪನ ದೇವಾಲಯ ಒಂದಾಗಿದೆ. ಗೋಕಾಕ್ ತಾಲೂಕಿನಲ್ಲಿ ನಾಲ್ಕು ಹನುಮಪ್ಪನ ದೇವಾಲಯಗಳು ಬಹು ಪ್ರಸಿದ್ಧಿಗೆ ಪಾತ್ರವಾಗಿವೆ. ಕುಲಗೂಡು ಹನುಮಪ್ಪ, ಪಟಗುಂದಿಯ ಹನುಮಪ್ಪ, ಅರಭಾವಿಯ ಹನುಮಪ್ಪ ಈ ಮೂರು ದೇವಾಲಯಗಳ ಜೊತೆಗೆ ಕಲ್ಲೋಳಿಯ ಹನುಮಪ್ಪ ಅತಿ ಹೆಚ್ಚು ಭಕ್ತಾದಿಗಳನ್ನು ಹೊಂದಿರುವ ದೈವ ಮೂರ್ತಿಯಾಗಿದ್ದಾನೆ. ಕಲ್ಲೋಳಿಯ ಹನುಮಪ್ಪನ ಮೂಲ ಸ್ಥಳ ಘಟಪ್ರಭಾ ನದಿಯ ದಂಡೆಯ ಮೇಲಿರುವ ವಡೇರಟ್ಟಿಯ ಪಕ್ಕದಲ್ಲಿರುವ ಬ್ಯಾಗನೂರು. ಇಲ್ಲಿರುವ ಲಕ್ಷ್ಮೀದೇವಿಯ ಗುಡಿಯ ಎಡಗಡೆಯ ಪಶ್ಚಿಮ ಭಾಗದಲ್ಲಿರುವ ಚಿಕ್ಕದಾದ ಗುಡಿಯಲ್ಲಿ ಹನುಮಪ್ಪನ ಮೊದಲ ನೆಲೆಸಿದ್ದನೆಂದು ಸ್ಥಳೀಯರ ಹೇಳಿಕೆಯಾಗಿದೆ. ಕೆಲವು ವರ್ಷದ ನಂತರ ಹನುಮಪ್ಪ ಕಲ್ಲೋಳಿಯನ್ನು ತನ್ನ ಕ್ಷೇತ್ರವನ್ನಾಗಿ ಮಾಡಿಕೊಂಡಿರುವುದಕ್ಕೆ ಒಂದು ಐತಿಹಾಸದ ಕಥೆಯನ್ನು ಜನರು ಹೇಳುತ್ತಾರೆ. ಗೋವಿನ ಇತಿಹಾಸದ ಕಥೆ ನಮ್ಮ ಕರ್ನಾಟಕದಲ್ಲಿ ಅನೇಕ ಭಾಗದಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಅವುಗಳ ಪೈಕಿ ಈ ಕಥೆಯು ಮಹತ್ವವನ್ನು ಹೊಂದಿದೆ. ಬ್ಯಾಗನೂರು ಗ್ರಾಮದಲ್ಲಿ ಗಂಗವ್ವ ಎಂಬ ಹೆಣ್ಣುಮಗಳು ಪ್ರತಿದಿನ ಆಕಳನ್ನು ಮೇಯಿಸಲಿಕ್ಕೆ ಬಿಡುತ್ತಿದ್ದಳಂತೆ. ಅದರಲ್ಲಿಯೂ ಒಂದು ಆಕಳು ಹಿಂಡಿನ ಆಕಳುಗಳು ಕಣ್ಣು ತಪ್ಪಿಸಿ ಅದೇ ಗ್ರಾಮದಲ್ಲಿ ಒಂದು ಹುತ್ತಕ್ಕೆ ಹಾಲು ಉಣಿಸುತ್ತಿತ್ತಂತೆ. ಹೀಗೆ ದಿನಂಪ್ರತಿಯಾಗಿ ಆ ಆಕಳು ಹುತ್ತಕ್ಕೆ ಹಾಲುಣಿಸುವುದರಿಂದ ಕರುವಿಗೆ ಹಾಲು ಸಿಗದೆ ಸೊರಗಲು ಪ್ರಾರಂಭಿಸಿತಂತೆ. ಅಲ್ಲಿಯ ಸ್ಥಳೀಯರು ಸಂಶಯಗೊಂಡು ಮಾರುತಿ ದೇವರ ಪೂಜಾರಿಯಲ್ಲಿ ಈ ವಿಷಯ ವ್ಯಕ್ತಪಡಿಸಿದರಂತೆ. ಆಗ ಪೂಜಾರಿ ಆಕಳುಗಳನ್ನು ಪರೀಕ್ಷಿಸಲು ಆಕಳನ್ನು ಹಿಂಬಾಲಿಸಿದನಂತೆ. ಆ ಆಕಳು ಹುತ್ತಕ್ಕೆ ಹಾಲೆರೆಯುವುದನ್ನು ಕಂಡು ಆಶ್ಚರ್ಯಗೊಂಡು ಆ ಹುತ್ತನ್ನು ಬಿಡಿಸಿ ನೋಡಿದಾಗ ಅಲ್ಲೊಂದು ಚಿಕ್ಕ ಹನುಮಪ್ಪನ ಮೂರ್ತಿ ದೊರಕಿತಂತೆ. ಸಾಮಾನ್ಯವಾಗಿ ಇಂತಹ ಐತಿಹಾಸಿಕ ದೇವರ ಸೃಷ್ಟಿಗೆ ಪ್ರಮುಖವಾದ ನಂಬಿಕೆಯೇ ಕಥೆಗಳಾಗಿವೆ. ಇವುಗಳ ಸತ್ಯಾಸತ್ಯತೆಯನ್ನು ಗುರುತಿಸುವುದು ಕ್ಲಿಷ್ಟಕರವಾಗಿದೆ. ಹೀಗಾಗಿ ಹನುಮಪ್ಪನ ನೆಲೆಸಿರುವ ತಾಣದ ಕುರಿತು ಮತ್ತೊಂದು ಇದಕ್ಕೆ ಪೂರಕವಾದ ಕತೆ ಬೆಳೆದು ಬಂದಿದೆ. ಈ ಮೇಲಿನ ಘಟನೆ ನಡೆದ ರಾತ್ರಿ ಆಕಳನ್ನು ಮೇಯಿಸುವ ಗಂಗವ್ವನ ಕನಸಿನಲ್ಲಿ ಹನುಮಪ್ಪ ಪ್ರತ್ಯಕ್ಷನಾಗಿ, ಇನ್ನು ಮುಂದೆ ನಾನು ಬ್ಯಾಗನೂರನ್ನು ಬಿಟ್ಟು ಸಮೀಪದ ಕಲ್ಲೋಳಿಯ ಉತ್ತರ ಭಾಗದ ಹುತ್ತದಲ್ಲಿರುವ ಚಿಕ್ಕ ಮೂರ್ತಿಯಲ್ಲಿ ನೆಲೆಸಿ ಪ್ರತಿದಿನ ಬರುವ ಭಕ್ತರ ಕಷ್ಟಗಳನ್ನು ಪರಿಹರಿಸುವೆನೆಂದು ಕನಸಿನಲ್ಲಿ ಹೇಳಿದನಂತೆ. ಅಲ್ಲಿಂದ ಇಲ್ಲಿಯವರೆಗೆ ಹನುಮಪ್ಪ ದೇವರು ಸಂಬಂಧ ಇವೆರಡು ಊರಿನ ನಡುವೆ ಗಾಢವಾಗಿದೆ.
ಇದಕ್ಕೆ ನಿದರ್ಶನವೆಂಬಂತೆ ಬ್ಯಾಗನೂರಿನಲ್ಲಿ ಈಗಲೂ ಸಹ ಪೂಜಾರಿಗಳಿಗೆ ಸಂಬಂಧಪಟ್ಟ ಜಮೀನು ಇದೆ. ಇವೆರಡು ಐತಿಹ್ಯ ಕಥೆಗಳು ಹನುಮಪ್ಪನ ನೆಲೆಸಿರುವುದಕ್ಕೆ ಪ್ರತೀಕವಾಗಿ ಸ್ಥಳೀಯರು ಹೇಳುತ್ತಾರೆ. ಸಾಮಾನ್ಯವಾಗಿ ದೇವತೆಗಳ ಉಗಮ ಮತ್ತು ವಿಕಾಸ ಭಾರತದಲ್ಲಿ ಇಂತಹ ಕಥೆಗಳಿಂದಲೇ ದೇವತೆಗಳು ಸೃಷ್ಟಿಗೊಂಡಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಹನುಮಪ್ಪನ ಸೃಷ್ಟಿಗೆ ಕಾರಣೀಕರ್ತವಾದ ಆಕಳ ಕಥೆ ಇನ್ನೊಂದಿದೆ. ಹನುಮಪ್ಪನ ಹುತ್ತಿಗೆ ಹಾಲೆರೆದ ಆಕಳು ಘಟಪ್ರಭಾ ನದಿಗೆ ನೀರು ಕುಡಿಯಲು ಹೋದಾಗ ಪಕ್ಕದಲ್ಲಿರುವ ಬೀರನಗಡ್ಡಿ ಎಂಬ ಗ್ರಾಮದಲ್ಲಿ ತನ್ನ ದೇಹವನ್ನು ಬಿಟ್ಟಿತಂತೆ. ಈ ನಿಮಿತ್ತವಾಗಿ ಇಂದಿಗೂ ಸಹ ಬೀರನಗಡ್ಡೆಯಲ್ಲಿ ಬಸವಣ್ಣ ದೇವಾಲಯವಿರುವುದು ಕಂಡುಬರುತ್ತದೆ. ಇವೆಲ್ಲ ಐತಿಹಾಸಿಕ ಹನುಮಪ್ಪನ ಸೃಷ್ಟಿಯೇ ಪ್ರತೀಕವಾಗಿ ಬೆಳೆದು ಬಂದಿವೆ. ಇಲ್ಲಿಯವರೆಗೆ ನಾವು ಚಿಕ್ಕ ಹನುಮಪ್ಪನ ಮೂರ್ತಿಯನ್ನು ಗುರುತಿಸಿ ಈ ಕಥೆಗಳನ್ನು ನೋಡಲಾಗಿದೆ. ಆದರೆ ಪ್ರಸ್ತುತ ಗರ್ಭಗೃಹದಲ್ಲಿ ಆಳೆತ್ತರದ ಹನುಮಪ್ಪನ ವಿಗ್ರಹವಿದೆ. ಉತ್ತರ ಭಾರತದ ಶೈಲಿಯಲ್ಲಿ ಕೆತ್ತಲ್ಪಟ್ಟಿರುವ ಈ ವಿಗ್ರಹವು ಹದಿನಾರನೇ ಶತಮಾನಕ್ಕೆ ಸೇರಿದಾಗಿದೆ. ಈ ಮೂರ್ತಿಯು ಪ್ರತಿಷ್ಠಾಪನೆಗೊಂಡಿರುವ ಬಗ್ಗೆ ಸ್ಥಳೀಯರ ಹೇಳಿಕೆ ಈ ರೀತಿಯಲ್ಲಿದೆ. ಹನುಮಪ್ಪನ ಮೂರ್ತಿಯನ್ನು ಶಿವಾಜಿಯ ಗುರುಗಳಾದ ರಾಮದಾಸ್ ಮಹಾರಾಜರು ತಿರುಪತಿ ಕಡೆಯಿಂದ ಮಹಾರಾಷ್ಟ್ರಕ್ಕೆ ಒಯ್ಯುತ್ತಿದ್ದರಂತೆ. ಆ ಕಾಲದಲ್ಲಿ ವಾಹನ ಸೌಕರ್ಯ ಇಲ್ಲದಿರುವ ಕಾರಣ ಮೂರ್ತಿಯನ್ನು ಜಂಗಿ ಕಟ್ಟಿ ಒಯ್ಯುತ್ತಿರುವ ಸೂರ್ಯ ಮುಳುಗಿದ ಕಾರಣ ಕಲ್ಲೋಳಿಯ ಗ್ರಾಮದ ಉತ್ತರ ಭಾಗದಲ್ಲಿ ಅಂದಿನ ವಾಸ್ತವ್ಯವನ್ನು ಮಾಡಿದರಂತೆ. ಆ ಭವ್ಯ ಮೂರ್ತಿಯನ್ನು ಹುತ್ತದ ಬದಿಗೆ ಆಧಾರವಾಗಿ ಮಾಡಿ ನಿಲ್ಲಿಸಿದರಂತೆ. ಮುಂಜಾನೆ ಎಂದಿನಂತೆ ತಮ್ಮ ಕರ್ಮಾದಿಗಳನ್ನು ಮುಗಿಸಿಕೊಂಡು ಮೂರ್ತಿಯನ್ನು ಸಾಗಿಸಲು ಪ್ರಯತ್ನಿಸಿದರಂತೆ. ಆವಾಗ ಮೂರ್ತಿಯು ನಿಂತ ನೆಲದ ಮೇಲಿಂದ ಒಂದಿಂಚು ಮೇಲಳದೆ ಗಟ್ಟಿಯಾಗಿ ಅಲ್ಲೇ ನಿಂತು ಬಿಟ್ಟಂತೆ. ಆ ಸಮಯದಲ್ಲಿ ರಾಮದಾಸರು ಹನುಮಂತನ ಮೇಲೆ ಇರುವ ಅಚಲ ಭಕ್ತಿಯಿಂದಾಗಿ ತಮ್ಮೂರಿಗೆ ಅದನ್ನು ತೆಗೆದುಕೊಂಡು ಹೋಗಲು ಅನೇಕ ಆನೆ ಕುದುರೆಗಳನ್ನು ಕಟ್ಟಿ ಎಳೆಸಲು ಪ್ರಯತ್ನಿಸಿದರಂತೆ. ಆನೆ ಕುದುರೆ ಎತ್ತುಗಳು ಮುಂಗಾಲುಗಳ ಮೇಲೆ ಭಾರ ಹಾಕಿ ಆ ಮೂರ್ತಿಯನ್ನು ಎಳೆಯಲಿಕ್ಕೆ ಪ್ರಯತ್ನಿಸಿ ಮುಂಗಾಲು ಮುಡುಚಿಕೊಂಡು ಮುಂದಕ್ಕೆ ಬಿದ್ದವು. ಅಷ್ಟಾದರೂ ಸಹ ಹನುಮಪ್ಪನ ಮೂರ್ತಿಯು ನಾಲ್ಕು ಬೆರಳಿನಷ್ಟಾದರೂ ಮುಂದಕ್ಕೆ ಹೋಗಲಿಲ್ಲವಂತೆ. ಇದರಿಂದ ರಾಮದಾಸರು ಅಂದಿನ ವಾಸ್ತವ್ಯವನ್ನು ಪುನಃ ಅಲ್ಲಿಯೇ ಮಾಡಿದರಂತೆ. ಅಂದು ರಾತ್ರಿ ಹನುಮಪ್ಪ ರಾಮದಾಸರ ಕನಸಿನಲ್ಲಿ ಬಂದು, ನಾನು ಇಲ್ಲಿಯೇ ನೆಲೆಸುವೆನು, ನನ್ನು ಒಯ್ಯುವ ಸಾಹಸದ ಪ್ರಯತ್ನ ಮಾಡಬೇಡಿ, ನನ್ನನ್ನು ಇಲ್ಲಿಯೇ ಸ್ಥಾಪನೆ ಮಾಡಿಬಿಡಿ, ಇಲ್ಲಿಂದಲೇ ನಾನು ಭಕ್ತರ ಉದ್ಧಾರವನ್ನು ಮಾಡುವೆನು ಎಂದು ಹೇಳಿದನಂತೆ. ಈ ಕನಸನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ ರಾಮದಾಸರು ಒಂದು ಮಾಸ ಪೂರ್ಣ ಇದೇ ಗ್ರಾಮದಲ್ಲಿ ವಾಸ ಮಾಡಿ ತಮ್ಮ ಹಸ್ತದಿಂದಲೇ ಈಗಿರುವ ಗರ್ಭಗುಡಿಯನ್ನು ಕಟ್ಟಿಸಿ ಭವ್ಯವಾದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬುದು ಸ್ಥಳೀಯರ ಅಭಿಮತವಾಗಿದೆ. ಭವ್ಯವಾದ ಹನುಮಪ್ಪನ ಮೂರ್ತಿಯ ಇತಿಹಾಸವನ್ನು ಸ್ಥಳೀಯರು ಹೇಳುವ ಕಥೆಯ ಮೂಲಕ ನೋಡುವುದಾದರೆ, ರಾಮದಾಸರ ಕ್ರಿಸ್ತಶಕ ಹದಿನಾರುನೂರ ಎಂಟರಿಂದ ಹದಿನಾರುನೂರ ಎಂಬತ್ತರವರೆಗೆ ಬಾಳಿ ಬದುಕಿದ ಮಹಾರಾಷ್ಟ್ರದ ಭಕ್ತಿ ಪಥದ ಚಳವಳಿಯ ಸಂತರು. ರಾಮದಾಸರು ಬಾಲ್ಯದಿಂದಲೇ ದೈವಿಕತೆಯ ಭಕ್ತರಾಗಿ ದೇಶ ಸಂಚಾರ ಕೈಗೊಂಡು ಆಧ್ಯಾತ್ಮಿಕ ವಿಷಯದಲ್ಲಿ ಪರಿಣಿತಿಯನ್ನು ಪಡೆದು ಕೃಷ್ಣಾ ನದಿಯ ದಂಡೆಯಲ್ಲಿರುವ ಜಂಪಾಲದಲ್ಲಿ ರಾಮದೇವರ ದೇವಸ್ಥಾನ ನಿರ್ಮಿಸಿ ಅಲ್ಲಿಯೇ ನೆಲೆಸಿದರು. ರಾಮದಾಸರು ಶಿವಾಜಿಯ ಆಧ್ಯಾತ್ಮಿಕ ಗುರುಗಳಾಗಿದ್ದರು. ಸಂಸಾರದಲ್ಲಿ ಯಶಸ್ಸನ್ನು ಗಳಿಸಿದರೆ ಪಾರಮಾರ್ಥದಲ್ಲಿ ಯಶಸ್ಸನ್ನು ಪಡೆಯಬಹುದು ಎಂಬ ಎಂದು ನಂಬಿದವರು. ರಾಮದಾಸರ ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ರಾಜಕೀಯ ಕ್ಷೋಭೆ ತಲೆದೋರಿತು.
ತಮ್ಮ ತತ್ವಗಳ ಮೂಲಕ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಆಧ್ಯಾತ್ಮಿಕ ಜೀವಿಗಳಾಗಿ ಬಾಳಿ ಬದುಕಿದರು. ಇದು ರಾಮದಾಸರು ಜೀವಿಸಿರುವ ಕಾಲದ ಕುರಿತಾದ ಉಲ್ಲೇಖವಾಗಿದೆ. ಶಿವಾಜಿಯ ಕ್ರಿಸ್ತಶಕ ಹದಿನಾರುನೂರ ಇಪ್ಪತ್ತೇಳರಿಂದ ಹದಿನಾರುನೂರ ಎಂಬತ್ತರವರೆಗೆ ಬಾಳಿ ಬದುಕಿದವ. ಹೀಗಾಗಿ ಈ ದೇವಸ್ಥಾನ ನಿರ್ಮಾಣವಾದದ್ದು ಕ್ರಿಸ್ತಶಕ ಹದಿನಾರುನೂರ ಎಂಟರಿಂದ ಇತ್ತೀಚೆಗೆ ಎಂಬುದು ಸ್ಪಷ್ಟವಾಗಿ ಗುರುತಿಸಬಹುದು. ಇದಕ್ಕೆ ನಿರ್ದೇಶನ ಎಂಬಂತೆ ಜಿ ದಿವಂಗತ ಜಯಪ್ರಕಾಶ್ ಕಬ್ಬೂರವರ ಅಭಿಪ್ರಾಯದಂತೆ ಹನುಮಪ್ಪನ ವಿಗ್ರಹವು ಮೂಲತಃವಾಗಿ ಮಹಾರಾಷ್ಟ್ರದಲ್ಲಿದ್ದು, ಪರಕೀಯರ ದಾಳಿಯ ಭೀತಿಯಿಂದ ಅದರ ವ್ಯವಸ್ಥಾಪಕರು ಸುರಕ್ಷಿತ ಸ್ಥಳವೆಂದು ದಕ್ಷಿಣದ ಈ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿದರು. ಕಾಲಾನುಕ್ರಮದಲ್ಲಿ ಮೂರ್ತಿಯ ಇಲ್ಲಿಯೇ ಉಳಿಯಿತು. ಹೀಗಾಗಿ ಮಹಾರಾಷ್ಟ್ರದ ಭಕ್ತರು ಪರಂಪರಾಗತವಾಗಿ ಸಹಸ್ರಾರು ಜನ ಇಲ್ಲಿ ದೇವಸ್ಥಾನಕ್ಕೆ ಬರುತ್ತಾರೆ. ಇನ್ನೊಂದು ಮಾತನ್ನು ಜಯಪ್ರಕಾಶ್ ಕಬ್ಬೂರವರು ಹೇಳುವಂತೆ, ಕಲ್ಲೋಳಿಯ ವಡ್ಡರ ಜನಾಂಗದ ಬಹಳಷ್ಟು ಜನರು ಉದ್ಯೋಗಕ್ಕಾಗಿ ಮಹಾರಾಷ್ಟ್ರಕ್ಕೆ ವಲಸೆ ಹೋಗಿದ್ದು, ಕೆಲವು ಕಾಲದ ನಂತರವಾಗಿ ತಮ್ಮ ಕುಲದೇವರ ದರ್ಶನಕ್ಕಾಗಿ ಬರುತ್ತಾರೆಂಬುದು ಅವರ ಹೇಳಿಕೆಯಾಗಿದೆ. ಕೂಲಂಕುಷವಾಗಿ ಈ ಮೇಲಿನ ಮಾತುಗಳನ್ನು ಆಧರಿಸಿ ಹೇಳುವುದಾದರೆ, ರಾಮದಾಸರ ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ರಾಜಕೀಯ ಕ್ಷೋಭೆ ಇದ್ದದ್ದು ಸ್ಪಷ್ಟವಾಗಿ ಗೋಚರಣೆಯಾಗುತ್ತದೆ. ಇನ್ನು ಪರಕೀಯರ ದಾಳಿಯನ್ನು ತಪ್ಪಿಸಿಕೊಳ್ಳುವ ಭೀತಿಯಿಂದ ಬಹುಶಃ ಮಹಾರಾಷ್ಟ್ರದ ರಾಮದಾಸರು ಇಲ್ಲಿಯೇ ಮೂರ್ತಿಗೆ ಸುರಕ್ಷಿತವಾದ ಸ್ಥಳವೆಂದು ಗುರುತಿಸಿ ಸ್ಥಾಪಿಸಿರುವ ಸಾಧ್ಯತೆ ಉಂಟು. ಅಂದು ಪ್ರತಿಷ್ಠಾಪಿಸಿದ ಚಿಕ್ಕ ಹನುಮಪ್ಪನ ಮೂರ್ತಿಯನ್ನು ಈ ದೇವಾಲಯದ ಹಿಂದುಗಡೆ ಸ್ಥಾಪಿಸಲಾಗಿದೆ. ಅದು ಮೂಲ ಹನುಮಪ್ಪನ ಹುತ್ತದ ಮೂರ್ತಿಯಾಗಿದ್ದು, ಅದಕ್ಕೆ ಸ್ಥಳೀಯರು ಬೆನ್ನಪ್ಪ ಎಂದು ಕರೆಯುತ್ತಾರೆ. ಧನ್ಯವಾದಗಳು.